ಈ ಪೊಲ್ಯೂಷನ್ ನ ಮಧ್ಯೆ ಅಥವಾ ಈ ಸ್ಟ್ರೆಸ್ ನ ಮಧ್ಯೆ ನಮ್ಮ ಕೂದಲು ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಒಂದು ದೊಡ್ಡ ಚಾಲೆಂಜಿಂಗ್ ಆದ ಟಾಸ್ಕ್ ಅಂತಾನೆ ಹೇಳಬಹುದು ಸೊ ನಾವು ನಾರ್ಮಲ್ ಆಗಿ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಒಂದು ಏರ್ ಮಾಸ್ಕ್ ಅನ್ನ ಯಾವ ರೀತಿ ಮಾಡ್ಕೊಳ್ಬಹುದು ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನು ಅಂತ ನೋಡೋಣ ಬನ್ನಿ ಏರ್ ಮಾಸ್ಕ್ ತಯಾರಿಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ವೈಟ್ ರೈಸ್ ಕೊಬ್ಬರಿ ಎಣ್ಣೆ ಆಲೋವೆರಾ ಜೆಲ್ ಮೊಸರು ನೋಡುದ್ರಲ್ಲ ವೀಕ್ಷಕರೇ ಏರ್ ಮಾಸ್ಕ್ ತಯಾರಿಸೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ ಸೊ ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರ್ ನಲ್ಲಿ ವೈಟ್ ರೈಸ್ ಅನ್ನ ಹಾಕೊಳ್ತಾ ಇದ್ದೀನಿ ನಾರ್ಮಲ್ ಆಗಿ ಎಲ್ರು ಮನೆಯಲ್ಲೂ ವೈಟ್ ರೈಸ್ ಮಾಡೇ ಮಾಡ್ತೀರಾ ಪ್ರತಿನಿತ್ಯ ಸೊ ಅದೇ ವೈಟ್ ರೈಸ್ ಅನ್ನ ಅಂದ್ರೆ ಬಿಳಿ ಅನ್ನವನ್ನ ನೀವು ಒಂದು ನಾಲ್ಕು ಸ್ಪೂನ್ ಇದ್ರೆ ಸಾಕು ಸೊ ಈ ಮಾಸ್ಕ್ ಅನ್ನ ನೀವು ಮಾಡ್ಕೊಳ್ಬಹುದು ಸೊ ನಾಲ್ಕು ಸ್ಪೂನ್ ವೈಟ್ ರೈಸ್ ಅನ್ನ ನಾನು ಈಗ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ ಸೊ ವೈಟ್ ರೈಸ್ ಹಾಕಾದ್ಮೇಲೆ ಮೇಲೆ ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ ಸೊ ಇಲ್ಲಿ ವೈಟ್ ರೈಸ್ ಯಾಕಪ್ಪ ಆ್ಯಡ್ ಮಾಡಿದೆ ಅಂತಂದರೆ ವೈಟ್ ರೈಸು ನಮ್ಮ ಡ್ಯಾಂಡ್ರಫ್ ಏನೆಲ್ಲ ಪ್ರಾಬ್ಲಮ್ ಇರುತ್ತಲ್ಲ ನಮ್ಮ ಕೂದಲಲ್ಲಿ ಸೊ ಆ ಡ್ಯಾಂಡ್ರಫನ್ನು ಆಗಿ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಕೂದಲ ವಾಲ್ಯೂಮನ್ನು ಹೆಚ್ಚು ಮಾಡುತ್ತೆ ಅಂತಂದರೆ ಇವಾಗ ನಮ್ಮ ಕೂದಲು ತುಂಬ ತೆಳುವು ಇರುತ್ತೆ ಸೊ ಅದನ್ನು ದಪ್ಪ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ವೈಟ್ ರೈಸ್ ಅಂತಾನೆ ಹೇಳ್ಬೋದು ಈಗ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ ಸೊ ನಾಲ್ಕು ಸ್ಪೂನ್ ಒಂದು ಎರಡರಿಂದ ಮೂರು ಸ್ಪೂನ್ ಇದ್ದರೂ ಓಕೆ ಸೊ ಕೊಬ್ಬರಿ ಎಣ್ಣೆ ಆಗಿ ಎಲ್ಲರೂ ಅದನ್ನೇ ಹಚ್ಚೋದು ಅಂತಲೇ ಹೇಳ್ಬೋದು ಸೊ ಕೊಬ್ಬರಿ ಎಣ್ಣೆ ನಮ್ಮ ಕೂದಲು ತುಂಬ ರಿಫ್ರೆಶ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಕಂಡೀಷ್ನಿಂಗ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ತುಂಬಾ ಒಳ್ಳೆಯದು ನಮ್ಮ ಕೂದಲು ಆರೋಗ್ಯಕ್ಕೆ ಅಂತ ಹೇಳ್ಬಹುದು ಸೊ ಇದಕ್ಕೆ ನಾನೀಗ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಆಲೋವೆರಾಜಲ್ಲಿ ಏನಕ್ಕಪ್ಪ ಅಂತಂದ್ರೆ ಇದು ನಮ್ಮ ಕೂದಲಿಗೆ ಅನ್ನ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ತುಂಬ ಲೆಂತಿಯಾಗಿ ತುಂಬ ಶೈನಿಯಾಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ಇದರಲ್ಲಿ ತುಂಬಾನೇ ವಿಟಮಿನ್ಸ್ ಇರೋದ್ರಿಂದ ನಮ್ಮ ಕೂದಲ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಸೊ ಫೈನಲ್ ಆಗಿ ನಾನೀಗ ಮೊಸರನ್ನ ಹ್ಯಾಡ್ ಮಾಡ್ತಾ ಇದ್ದೀನಿ ಮೊಸರು ಯಾಕಪ್ಪ ಅಂತಂದ್ರೆ ಮೊಸರು ಮೊಸರಿಗಿಂತ ಹೆಚ್ಚು ಬೆಸ್ಟ್ ಕಂಡೀಷ್ನರ್ ಯಾವುದೂ ಇಲ್ಲ ನಮ್ಮ ಕೂದಲಿಗೆ ಅಂತಾನೆ ಹೇಳ್ಬೋದು ಕಂಡೀಷ್ನರ್ ಏನೇನೆಲ್ಲ ಕೆಲಸ ಮಾಡುತ್ತಲ್ಲ ಸೊ ಅದರ ಡಬಲ್ ಕೆಲಸವನ್ನ ಮೊಸರು ಮಾಡುತ್ತೆ ನೀವು ನಾರ್ಮಲ್ ಆಗಿ ಬರೀ ಮೊಸರನ್ನ ನಿಮ್ಮ ಕೂದಲಿಗೆ ಹಚ್ಚಿ ನೀವು ವಾಶ್ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ ತುಂಬಾ ಸಿಲ್ಕಿ ಆಗುತ್ತೆ ಅಂತಾನೆ ಹೇಳ್ಬೋದು ಸೊ ಈ ಪ್ಯಾಕ್ಗೆ ನಾನು ಮೊಸರನ್ನ ಹ್ಯಾಡ್ ಮಾಡ್ತಾ ಇದ್ದೀನಿ ಸೊ ಇದೆಲ್ಲವನ್ನ ಹಾಕಿ ನಾವಿವಾಗ ಕಂಪ್ಲೀಟ್ ಆಗಿ ಪೇಸ್ಟ್ ಆಗೋ ರೀತಿ ಒಂದು ಸ್ಮೂತ್ ಬ್ಯಾಟರ್ ಆಗೋ ರೀತಿ ನಾವಿವಾಗ ಮಿಕ್ಸಿ ಮಾಡ್ಕೊಳ್ಳೋಣ ಸೊ ಮಿಕ್ಸಿ ಆಗಿದೆ ಈಗ ಒಂದು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಸೊ ಈ ರೀತಿಯಾದ ಒಂದು ಪೇಸ್ಟ್ ಅಥವಾ ಮಿಕ್ಸ್ಚರ್ ನಮಗೆ ರೆಡಿ ಆಗಿದೆ ಒಂದು ಪ್ಯಾಕ್ನ ರೀತಿ ಸೊ ಈ ಪ್ಯಾಕನ್ನು ನಾವು ಯಾವ ರೀತಿ ಹಚ್ಚೋದು ಅಂತಂದರೆ ಈ ಪ್ಯಾಕನ್ನು ನೀವು ಕೂದಲಿಗೆ ಕಂಪ್ಲೀಟಾಗಿ ಹಚ್ಚಿ ಒಂದು ಅರ್ಧ ಗಂಟೆ ನೀವು ಒಂದು ಯಾವುದಾದ್ರು ಒಂದು ಕ್ಯಾಪ್ ಅಥವಾ ಕವರ್ ಏನಾದರೂ ಇದ್ರೆ ಪ್ಯಾಕ್ ಮಾಡಿ ನೀವು ಬಿಟ್ಬಿಡಿ ಸೊ ಬಿಟ್ಟು ನೀವು ನಂತರ ಹೇರ್ ವಾಶ್ ಮಾಡೋದ್ರಿಂದ ನಿಮಗೆ ಯಾವುದೆಲ್ಲ ರೀತಿಯ ಡ್ಯಾಂಡ್ರಫ್ ಆಗಿರ್ಬೋದು ಏರ್ ಫಾಲ್ ಆಗಿರ್ಬೋದು ನಮ್ಮ ಕೂದಲು ತುಂಬ ಕಂಡೀಷನಿಂಗ್ ಆಗಿರಬೇಕು ಸಾಫ್ಟ್ ಆಗಿರಬೇಕು ಶೈನಿ ಆಗಿರಬೇಕು ಅಂತನೋರು ಮತ್ತು ತುಂಬ ಕೂದಲು ಉದುರುತ್ತಾ ಇದೆ ಅನ್ನೋರು ಈ ಎಲ್ಲ ಪ್ರಾಬ್ಲಮ್ಸ್ ಗಳಿಗೆ ಒಂದರಲ್ಲೇ ಸೊಲ್ಯೂಷನ್ ಸಿಗುತ್ತೆ ಅಂತಾನೆ ಹೇಳ್ಬೋದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಬಿಕಾಸ್ ನಾವು ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಅನ್ನ ಬಳಸಿಲ್ಲ ಅಂಡ್ ಆಲೋವೆರಾ ಜೆಲ್ ನೀವು ಪಾಟಲ್ ಇರುವಂತದನ್ನೇ ನೀವು ಯೂಸ್ ಮಾಡಬಹುದು ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲದೆ ಇರುವಂತದ್ದು ಆರ್ಗ್ಯಾನಿಕ್ ಆದ ಆಲೋವೆರಾ ಜೆಲ್ಲನ್ನು ಕೂಡ ನೀವು ಯೂಸ್ ಮಾಡಬಹುದು ಸೊ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಯಾವುದೇ ರೆಮಿಡಿಯನ್ನ ನೀವು ಟ್ರೈ ಮಾಡ್ತಾ ಇದ್ದೀರಾ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಬೇಕು ಅಂತಂದ್ರೆ ಕನ್ಸಿಸ್ಟೆನ್ಸಿ ಮತ್ತೆ ಪೇಷನ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಸೊ ಒಂದ್ ಅಥವಾ ಎರಡು ಸತಿ ಯೂಸ್ ಮಾಡಿ ಯಾವುದೇ ರೀತಿಯ ಯೂಸ್ ಆಗಿಲ್ಲ ಏನು ಚೇಂಜಸ್ ಕಾಣಿಸಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ ಕನ್ಸಿಸ್ಟೆಂಟ್ ಆಗಿ ನೀವು ಎರಡು ತಿಂಗಳಿಗೆ ಈ ಪ್ಯಾಕ್ ಅನ್ನ ನೀವು ಹದಿನೈದು ದಿನಕ್ಕೆ ಒಂದ್ಸತಿ ಅಥವಾ ತಿಂಗಳಿಗೆ ಒಂದ್ಸತಿ ನೀವು ಯೂಸ್ ಮಾಡಿ ಒಂದು ಎರಡರಿಂದ ಮೂರು ಯೂಸ್ ಮಾಡಾದ್ಮೇಲೆ ನೀವು ಡಿಫ್ರೆನ್ಸ್ ಅನ್ನ ನೀವೇ ನೋಡ್ತೀರಾ ಅಂಡ್ ಯಾರಿಗೆಲ್ಲ ಈ ಕೂದಲು ಆರೋಗ್ಯದ ಪ್ರಾಬ್ಲಮ್ಸ್ ಇದೆಯಲ್ಲ ಕಂಪ್ಲೀಟ್ ಆಗಿ ನಿವಾರಣೆ ಆಗುತ್ತೆ ನೀವು ಸಹ ಟ್ರೈ ಮಾಡಿ